ದಾಸೋಹವನ್ನ, ನ್ಯಾಯವನ್ನ, ಧರ್ಮವನ್ನ ಕೊಡ್ತಕ್ಕಂಥ ಕ್ಷೇತ್ರವನ್ನಾಗಿ ಮಾಡಿದಂತ ಕೀರ್ತಿ ಪ್ರಸ್ತುತ ಶ್ರೀಗಳಾಗಿರ್ತಕ್ಕಂಥ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿಗಳವರಿಗೆ ಅದು ಸಲ್ಲುತ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿ ಮತ್ತು ಅಭಿಮಾನದಿಂದ ನಾವಾದ್ರೂ ಕೂಡ ಹೇಳೋದಕ್ಕೆ ಬಯಸ್ತೇವೆ. ಅವ್ರು ನೋಡೋದಕ್ಕೆ ಎಷ್ಟು ಸ್ವಭಾವ ಎತ್ತರ ಅದನೋ ಅವ್ರು ಮಾಡತಕ್ಕಂಥ ಕಾರ್ಯಗಳು ಕೂಡ ಅಷ್ಟೇ ಎತ್ತರದಲ್ಲಿ ಇರ್ತಾವ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮವು ಕೂಡ ಪ್ರತ್ಯಕ್ಷ ಸಾಕ್ಷಿ ಅನ್ನುವಂಥದ್ದು. ಬಹುಶಃ ಬಡದಾಳದೊಳಗೆ ಪ್ರತಿ ವರ್ಷ ನಡೆಸ್ತಾರೆ ಕಾರ್ಯಕ್ರಮವನ್ನು. ಉಜ್ಜಯಿನಿ ಜಗದ್ಗುರುಗಳ ಮೇಲೆ ಅವರಿಗೆ ಅಪಾರವಾದ ಪ್ರೀತಿ, ಅಭಿಮಾನ, ಭಕ್ತಿ. ಬಹುಶಃ ಅವರ ಎಲ್ಲ ಮಠಗಳಿಗೆ ಮೂರು ಮೂರು ನಾಲ್ಕು ನಾಲ್ಕು ಬಾರಿ ಯಾವುದಾದ್ರೂ ಜಗದ್ಗುರುವರು ದಯಮಾಡಿಸ್ಯಾರಂದ್ರೆ ಅದು ಉಜ್ಜಯಿನಿ ಜಗದ್ಗುರುವರು. ಕುನಾರಿಗೆ 4 ಬಾರಿ, ಬಸವಾಪಟ್ಟಣಕ್ಕೆ 2 ಬಾರಿ, ಬಡದಾಳಕ್ಕೆ 4-5 ಬಾರಿ. ಹಾಗೆ ವಿಶೇಷವಾಗಿ ಇವತ್ತು ಈ ಮಾಡಿಯಾಳ ಗ್ರಾಮಕ್ಕೂ ಕೂಡ ಬರ್ತಕ್ಕಂಥ ವ್ಯವಸ್ಥೆಯನ್ನು ಅವ್ರು ಮಾಡಿಕೊಂಡ್ರು. ಅವ್ರು ಭಿನ್ನ ಹಾಕ್ಬೇಕಾದ್ರೆ ಹೇಳಿದ್ರು, ಬುದ್ಧಿ ಯಾರು ಬೇಡ್ರ ಬುದ್ಧಿ, ನಮಗ್ ನೀವ ಬರ್ಬೇಕು, ಎಷ್ಟೊತ್ತರ ಆಗ್ಲಿ, 24 ಬೆಳಗ್ಗೆರ ಬರ್ರಿ, ಇಲ್ಲ ಸಾಯಂಕಾಲ ಬರ್ರಿ, ನಿಮಗೋಸ್ಕರ ನಾವು ಕಾಯ್ತೀವಿ ಅನ್ನುವಂತ ಅತ್ಯಂತ ಪ್ರೀತಿಯ ಪ್ರೇಮದ ಶಿವಾಚಾರ್ಯ ಯಾರಪ್ಪ ಅಂದ್ರೆ ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯ ಸ್ವಾಮೀಜಿಯವರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯಿಂದ ನಾವಾದ್ರೂ ಕೂಡ ಹೇಳೋದಕ್ಕೆ ಬಯಸ್ತೇವೆ. ಗುರುಗಳು ಬೇಕು, ಅಂತವ್ರು ಬೇಕು. ಯಾಕೆ ಅಂತ ಕೇಳಿದ್ರೆ ಸಮಾಜದೊಳಗೆ ಇವತ್ತು ಏನಾಗಿದೆ ಅಂದ್ರೆ ಯಾರೇನು ಕೊಡ್ತಾರಪ್ಪ ಅನ್ನುವಂತ ನೋಡುವಂತ ಅವರ ಗುರುಗಳ ಸಂಖ್ಯೆ ಜಾಸ್ತಿ ಆಗಿದೆ. ಬಡದಾಳ ಸ್ವಾಮಿಗಳು ಹೆಂಗಪ್ಪ ಅಂದ್ರ ಯಾರೇನು ಕೊಡ್ತಾರ ಅಂತ ನೋಡೋದಿಲ್ಲ ಅವರು. ಎಲ್ಲಾ ಗುರುಗಳು, ಕೆಲವರು ಗುರುಗಳು, ಎಲ್ಲರೂ ಅಂತ ಅಲ್ಲ, ಅವ್ರ ಜೇಬು ನೋಡೋದು, ಅವ್ರ ಕೈ ನೋಡ್ತಿರ್ತಾರೆ ಯಾವ ಕಲರ್ ನೋಟ್ ಬರ್ತದ ಅಂತ. ಆದ್ರೆ ಬಡದಾಳ ಸ್ವಾಮಿಗಳು ಯಾರಪ್ಪ ಅಂತ ಕೇಳಿದ್ರೆ ಅವ್ರ ಜೇಬು ನೋಡೋದಿಲ್ಲ, ಭಕ್ತರ ಕೈ ನೋಡೋದಿಲ್ಲ, ಅವ್ರ ಮುಖ ನೋಡಿ ಯಾವ ಕಷ್ಟದಿಂದ ಬಂದಾರ, ಯಾವ ಚಿಂತೆಯಿಂದ ಬಂದಾರ ಅಂತೇಳಿ ಅದನ್ನ ನೋಡಿ ಆಶೀರ್ವಾದ ಮಾಡತಕ್ಕಂಥ ಮಠ ಯಾವ್ದಂದ್ರೆ ಅದು ಬಡದಾಳದ ಮಠ ಅನ್ನುವಂಥದ್ದು. ತೇರಿನ ಮಠ ಆದ್ರೆ ಹೆಸರದು. ತೇರಂದ್ರೆ ಹೆಂಗಿರ್ತದ? ಬಸವಣ್ಣವರೊಂದು ಕಡೆ ಹೇಳ್ತಾರೆ, ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ. ಅಂದ್ರೆ ಪ್ರತಿಯೊಬ್ಬ ಭಕ್ತರನ್ನ ತೇರಿನಂತೆ ಹೊನ್ನ ಕಳಸದ ರೂಪದೊಳಗೆ ಎಲ್ಲರ ತಲೆಯೊಳಗೂ ಕೂಡ ಜ್ಞಾನ ಅನ್ನುವಂತ ಅಮೃತವನ್ನ ತುಂಬಿ, ದಾನ ಅನ್ನುವಂತ ಶಿಕ್ಷಣವನ್ನ ಕೊಟ್ಟು ಅವರೆಲ್ಲರ ಧರ್ಮ ಮಾರ್ಗದಿಂದ ನಡೆಸುವಂತ ಮಠ ಯಾವುದಂದ್ರೆ ಅದು ತೇರಿನ ಮಠದ ಬಡದಾಳದ ಸ್ವಾಮಿಗಳವರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಇವತ್ತು ಬಹಳ ಚಂದ ಮಠ ನಿರ್ಮಾಣ ಆಗಿದೆ, ಅಷ್ಟೇ ಸುಂದರವಾದ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಈಗಲೂ ಕೂಡ ನಾವು ದಯಮಾಡಿಸಿ ಆ ಮೂರ್ತಿಗೆ ಪ್ರಾಣ ಪ್ರತಿಷ್ಠೆಯ ಒಂದು ಬೀಜ ಮಂತ್ರವನ್ನ ಉಪದೇಶ ಮಾಡಿ ಬಂದಿದ್ದೇವೆ. ಇನ್ನು ಮುಂದೆ ಇವತ್ತಿನಿಂದ ಯಾವ ರೀತಿಯಾಗಿ ಬಡದಾಳದ ತೇರಿನ ಮಠದ ಚನ್ನಮಲ್ಲ ಸ್ವಾಮಿಗಳು ಲಿಂಗೈಕ್ಯರು ಏನು ಆಶೀರ್ವಾದ ಮಾಡ್ತಾರ, ಅದೇ ಆಶೀರ್ವಾದ ಕೂಡ ಮಾಡ್ಯಾಳದೊಳಗೂ ಕೂಡ ಸಿಗುತ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನ ಕೊಡಿಸ್ತಾ, ಮೂರ್ತಿಯೊಳಗೆ ಅದ್ಭುತವಾದ ಶಕ್ತಿ ಇರ್ತದೆ. ಸಾಮಾನ್ಯವಾಗಿ ಬಹಳ ಜನ ಅವರಿಲ್ಲ, ಆ ಮೂರ್ತಿಯೊಳಗೆ ಏನ್ ಶಕ್ತಿ ಇರ್ಬೋದು ಅಂತ ವಿಚಾರ ಮಾಡ್ತಿರ್ತಾರೆ.
ಆಗಲೇ ಅಪ್ಪಣೆ ಕೊಡಿಸಿದೆ ನಾವು. ಮಹಾತ್ಮರ ಶಕ್ತಿ ಹೇಗಿರ್ತದಂದ್ರೆ ಕಾಯ ಮರೆಯಾದರೂ ಅವರ ಕಾಯಕದ ಕೀರ್ತಿ ಅಜರಾಮರವಾಗಿರ್ತದೆ ಅನ್ನುವಂಥದ್ದು. ಅದಕ್ಕೆ ಒಬ್ಬ ಸುಭಾಷಿತಕಾರ ಬಹಳ ಚಂದ ಹೇಳ್ತಾನ, ಮಂತ್ರೆ ತೀರ್ಥೆ ದ್ವಿಜೆ ದೇವೆ ದೈವಜ್ಞೆ ಭೇಷಜೆ ಗುರವು ಯಾದೃಶಿ ಭಾವನಾ ಯಸ್ಯ ಸಿದ್ಧಿರ್ಭವತಿ ತಾದೃಶಿ ಎನ್ನುವಂತ ಮಾತನ್ನು ಹೇಳ್ತಾನೆ. ಯಾವುದೇ ದೇವರ ಮುಂದೆ ಹೋಗಿ ನಿಂತ್ಕೊಳ್ರಿ, ನಿಂತ್ಕೊಂಡು ನಿಮ್ಗೆ ಕಷ್ಟ ಎಲ್ಲ ಹೇಳ್ಕೋತೀರಿ, ಹೌದಲ್ಲ? ನೀವು ಅಂದ್ಕೊಂಡ್ರೆ ಏನ್ ಬಿಡುದು, ಕಲ್ಲ ಅಂದ್ರೆ ಕಲ್ಲಾಗೆ ಕಾಣ್ತದ. ಹೌದಪ್ಪ, ಇದ್ರೊಳಗೆ ಸಾಕ್ಷಾತ್ ಚನ್ನಮಲ್ಲ ಶಿವಗಳು ಕೂತಾರ ಅನ್ನುವಂತ ಭಾವನೆ ನಿಮ್ಮ ಹೃದಯದೊಳಗೆ ಬಂತು ಅಂದ್ರೆ ಅದು ಕಲ್ಲಾಗಿ ಕಾಣೋದಿಲ್ಲ, ಸಾಕ್ಷಾತ್ ಚನ್ನಮಲ್ಲ ಶಿವಗಳೇ ಪ್ರತ್ಯಕ್ಷವಾಗಿ ಕಂಡು ನಿಮ್ಮ ಕಷ್ಟವನ್ನ ಕೇಳ್ತಾರ, ಆಶೀರ್ವಾದ ಕೊಡ್ತಾರ. ನಿಮಗೆಲ್ಲ ನೆನಪಿರ್ಲಿ, ಏಕಲವ್ಯನ ಕತೆ ಗೊತ್ತದ ನಿಮ್ಗೆ. ಏಕಲವ್ಯ ಯಾರಪ್ಪ ಅಂದ್ರ ಗುರುದಕ್ಷಿಣೆಯಾಗಿ ಬಲಗೈ ಹೆಬ್ಬೆರಳು ಕೊಟ್ಟವ ಅನ್ನೋದಷ್ಟೇ ಗೊತ್ತು ನಿಮ್ಗೆ. ಅವ ನಿಮ್ಮಂಗ ಸಾಮಾನ್ಯ ಮನುಷ್ಯ, ಅವನಿಗೂ ಕೂಡ ಬಿಲ್ವಿದ್ಯೆ ಕಲಿಬೇಕು ಅಂತ ಆಸೆ ಆಗ್ತದ. ಅವಾಗ ಇದ್ದಂತ ಗುರುಗಳು ದ್ರೋಣಾಚಾರ್ಯರು, ಅವ್ರ ಹತ್ರ ಹೋಗಿ ಕೇಳ್ತಾನೆ, ಅವ್ರು ಕಲಸಕ್ ಒಪ್ಪೋದಿಲ್ಲ. ಕೊನೆಗೆ ಏಕಲವ್ಯ ಅಂತಾರ, ಕಲಿಸ್ತಿದ್ರು ಪರವಾಗಿಲ್ಲ, ಆಶೀರ್ವಾದ ಮಾಡಿ ಕಳಿಸ್ರಿ ಅಂತಾರ. ಆಶೀರ್ವಾದ ಮಾಡಿ ಕಳಿಸ್ತಾರ. ಕಾಡಿಗೆ ಹೋಗ್ತಾನ ಏಕಲವ್ಯ. ಸ್ವಲ್ಪ ಗಮನ ಕೊಟ್ಟು ಕೇಳ್ರಿ, ಮೂರ್ತಿ ಒಳಗೆ ಎಂತ ಶಕ್ತಿ ಇರ್ತದ ಅನ್ನೋದಕ್ಕೆ. ಕಾಡಿನೊಳಗೆ ಹೋಗಿ ಒಂದು ಗಿಡ್ಡ ದೊಡ್ಡ ಗಿಡದ ಕೆಳಗಡೆ ಕಟ್ಟೆಯನ್ನು ಕಟ್ಟಿ ಆ ಕಟ್ಟೆಯ ಮೇಲೆ ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾನೆ ಏಕಲವ್ಯ. ಪ್ರತಿನಿತ್ಯ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಆ ಮೂರ್ತಿ ಪೂಜೆ ಮಾಡ್ತಾ ಬಿಲ್ವಿದ್ಯೆ ಅಭ್ಯಾಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆಶ್ಚರ್ಯ, ಮೂರೇ ಮೂರು ತಿಂಗಳೊಳಗೆ ಅತ್ಯಂತ ಶ್ರೇಷ್ಠ ಬಿಲ್ವಿದ್ಯಾ ಪಾರಂಗತನಾಗ್ತಾನೆ ಏಕಲವ್ಯ. ನಿಮಗೆ ನೆನಪಿರ್ಲಿ, ಯಾವುದೇ ವಿದ್ಯೆ ಮತ್ತೊಬ್ಬರಿಗೆ ಅದು ಟ್ರಾನ್ಸ್ಫರ್ ಆಗ್ಬೇಕು ಅಂದ್ರೆ ಕಲಿಯುವಂತ ವಿದ್ಯಾರ್ಥಿ ಇರಬೇಕು, ಕಲಿಸುವಂತ ಶಿಕ್ಷಕ ಇರಬೇಕು. ಇಲ್ಲಿ ಕಲಿಯುವಂತ ವಿದ್ಯಾರ್ಥಿ ಯಾರಿದ್ರು? ಏಕಲವ್ಯ ಇದ್ದ. ಕಲಿಸುವಂತ ಗುರುಗಳಲ್ಲಿದ್ರ? ನಿಮ್ಮ ದೃಷ್ಟಿಯೊಳಗಾಗಿದ್ರೆ ಗಣಪತಿ ಹಬ್ಬದಾಗ 3 ದಿವಸ ಗಣಪತಿ ಪ್ರತಿಷ್ಠಾಪನೆ ಮಾಡ್ತಿರಲ್ಲ, ಇದೇನು ಮಣ್ಣಿಂದ ಬಿಡು ಅಂತೀರಿ, ಪೂಜೆ ಮಾಡ್ತೀರಿ, ಎಡೆ ಮಾಡ್ತೀರಿ, ಮತ್ತೆ 4 ದಿವಸ ಕಳಿಸಿ ಬರ್ತೀರಿ. ಏಕಲವ್ಯನ ದೃಷ್ಟಿಯೊಳಗದ ಮಣ್ಣಿನ ಮೂರ್ತಿ ಆಗಿದ್ದಿಲ್ಲ, ಸಾಕ್ಷಾತ್ ದ್ರೋಣಾಚಾರ್ಯ ಇಲ್ಲಿ ಕುತ್ಕೊಂಡು ನನಗೆ ವಿದ್ಯೆ ಹೇಳ್ಕೊಡಕತ್ತಾರ ಅನ್ನುವಂತ ಭಕ್ತಿ, ಶ್ರದ್ಧೆ, ನಂಬಿಕೆ ಅವನಿಗಿದ್ದ ಕಾರಣಕ್ಕಾಗಿ ಅಪ್ರತ್ಯಕ್ಷವಾಗಿ ದ್ರೋಣಾಚಾರ್ಯ ಇಲ್ಲದೇ ಇದ್ರು ಕೂಡ, ಪ್ರತ್ಯಕ್ಷವಾಗಿ ಇಲ್ಲದೇ ಇದ್ರು ಕೂಡ, ಆ ಅಪ್ರತ್ಯಕ್ಷದ ಎಲ್ಲೋ ದೂರದಲ್ಲಿರ್ತಕ್ಕಂಥ ಅವರ ಆಶೀರ್ವಾದದ ಶಕ್ತಿ ಅವನು ಮಾಡಿದ ಪೂಜೆ ನಂಬಿಕೆ ಮುಖಾಂತರ ಅವನಿಗೆ ಬಿಲ್ವಿದ್ಯೆ ಒಲಿದು ಬಂತು. ಹಾಗೆ ಚನ್ನಮಲ್ಲ ಶಿವಾಚಾರ್ಯರು ಬಡದಾಳದಾಗದಾರ ಅಂತ ನೀವು ತಿಳ್ಕೊಂಡ್ರೆ ನಿಮ್ಮಂತ ಮೂರ್ಖತನ ಮತ್ತೊಂದಿಲ್ಲ. ಅವ್ರು ಎಲ್ಲದಾರ ಅಂದ್ರ ಅವ್ರು ಮಾಡ್ಯಾಳದೊಳಗು ಕೂತಾರ ಅನ್ನುವಂತ ನಂಬಿಕೆ ನಿಮ್ಮ ಒಳಗಿರಬೇಕು. ಅವಾಗ ನೀವೇನು ಕೇಳ್ತೀರಿ ಅದು ನಿಮಗೆ ಆಶೀರ್ವಾದದ ರೂಪದೊಳಗೆ ಸಿಗ್ತದ. ಅದಕ್ಕ ಇವತ್ತು ಕಳಸ ಇಟ್ಟಾರ. ಬಹಳ ಮಂದಿ ಕಳಸಾರೋಹಣ ಗೋಪುರ ಯಾಕೆ ಮಾಡ್ತಾರಪ್ಪ ಅಂತ ನಿಮಗೆ ಇನ್ನು ಬಹಳ ಗೊತ್ತಿಲ್ಲ. ಯಾವುದೇ ದೇವಸ್ಥಾನ, ಯಾವುದೇ ಗದ್ದಿಗೆ, ಯಾವುದೇ ಮಂದಿರ ಪರಿಪೂರ್ಣ ಆಗ್ಬೇಕಪ್ಪ ಅಂದ್ರೆ ಆ ದೇವಸ್ಥಾನ ಸಣ್ಣದು ದೊಡ್ಡದು ಗೊತ್ತಿಲ್ಲ, ಅದ್ರ ಮೇಲೆ ಗೋಪುರ ಕಳಸ ಇದ್ದಾಗ ಮಾತ್ರ ಅದರ ಶಕ್ತಿ ಇಮ್ಮಡಿ ಆಗ್ತದೆ. ನೀವು ನೆನಪಿಟ್ಕೊಳ್ರಿ, ನಿಮ್ಮ ಎಲ್ಲ ಮೊಬೈಲ್ ಬಳಸ್ತಿರಲ್ಲ, ಎಲ್ಲಾರ ಕೈಯೊಳಗೆ ಮೊಬೈಲ್ ಅದಾವ. ಅಂಗಡಿಯಿಂದ ಮೊಬೈಲ್ ತರ್ತೀರಿ ನೀವು. ಬಡವರಿದ್ದಾರೆ 5,000 ರೂಪಾಯಿ ತರ್ತಾರ, ಸಾಹುಕಾರ ಇದ್ದ 1 ಲಕ್ಷ ರೂಪಾಯಿ ತರ್ತಾನ. ಅಂಗಡಿಯಿಂದ ಮೊಬೈಲ್ ತಂದ ಮೇಲೆ ಅದು ಕೆಲಸ ಮಾಡ್ಬೇಕು ಅಂದ್ರೆ ಅದ್ರೊಳಗೆ ಏನೇನ್ ಹಾಕ್ತೀರಿ? ಸಿಮ್ ಹಾಕ್ತೀರಿ, ಬ್ಯಾಟ್ರಿ ಚಾರ್ಜ್ ಮಾಡ್ತೀರಿ, ಕರೆನ್ಸಿ ಹಾಕ್ತೀರಿ. ಇಷ್ಟೆಲ್ಲ ಆದ್ಮೇಲೆ ಮೊಬೈಲ್ ಆನ್ ಮಾಡ್ತೀರಿ. ಇಷ್ಟ ಆದ್ಮೇಲೆ ಕೂಡ ಬಹಳ ಪ್ರಮುಖವಾಗಿ ಮತ್ತೊಂದು ಬೇಕೇನು? ಈ ಕಡೆ ಗಮನ ಕೊಡ್ರಿ. ಮೊಬೈಲು ಕೆಲಸ ಮಾಡ್ಬೇಕು ಅಂದ್ರೆ ಏನಿರ್ಬೇಕು? ಮೊಬೈಲ್ ನೆಟ್ವರ್ಕ್ ಇರ್ಬೇಕು, ಸಿಗ್ನಲ್. ಹೌದಾ? ಸಿಗ್ನಲ್ ಇಲ್ಲದೆ ಹೋದ್ರೆ ಯಾವ ಮೊಬೈಲು ಏನು ಉಪಯೋಗ ಇಲ್ಲ. ಸೆಲ್ಫಿ ತಗೊಳಕ ಇಲ್ಲ ಹಾಡು ಕೇಳಕ್ ಬಳಸ್ಬೇಕು. ಅದು ಲಕ್ಷ ರೂಪಾಯಿ ದರ ಇರ್ಲಿ, 5,000 ರೂಪಾಯಿ ದರ ಇರ್ಲಿ. ಯಾವಾಗ ನೆಟ್ವರ್ಕ್ ಬಂತಪ್ಪ 5,000 ರೂಪಾಯಿ ಮೊಬೈಲು ಕೆಲಸ ಮಾಡ್ತದ, ಕೀಪ್ಯಾಡು ಕೆಲಸ ಮಾಡ್ತದ, ಟಚ್ ಸ್ಕ್ರೀನು ಕೆಲಸ ಮಾಡ್ತದ. ಹಂಗ ಯಾವುದೇ ದೇವಸ್ಥಾನ, ಯಾವುದೇ ಮಠ, ಯಾವುದೇ ಗದ್ದಿಗೆ, ಯಾವುದೇ ಮಂದಿರ, ಅದರ ಮೂರ್ತಿ ಸಣ್ಣದಿರ್ಬೋದು, ಗುಡಿ ದೊಡ್ಡದಿರ್ಬೋದು, ಅದರ ಮೇಲೆ ಶಿಖರ ಮತ್ತು ಕಳಸ ಅನ್ನುವಂತ ಮೊಬೈಲ್ ನೆಟ್ವರ್ಕ್ ಅನ್ನುವಂತ ಕಳಸ ಇದ್ದಾಗ ಮಾತ್ರ ಮೇಲಿರುವಂತ ಭಗವಂತನ ಕನೆಕ್ಟಿವಿಟಿ ಕೆಳಗಿರುವಂತ ಮೂರ್ತಿಗೆ ಆಗ್ತದ ಅನ್ನುವಂಥದ್ದನ್ನು ಮರಿಬಾರದು. ಇವತ್ತು 2G 5G ಕಂಡುಹಿಡಿದ ನಮ್ಮ ವಿಜ್ಞಾನಿಗಳು. ಆದ್ರೆ ಅವತ್ತಿನ ಕಾಲದಲ್ಲೇ ಭಕ್ತನಿಗೂ ಭಗವಂತನಿಗೂ ಕನೆಕ್ಟಿವಿಟಿ ಮಾಡತಕ್ಕಂಥ ಮಂದಿರಗಳನ್ನ, ಮಠಗಳನ್ನ, ಗದ್ದಿಗೆಗಳನ್ನ ಕಂಡುಹಿಡಿದಾರ ನಮ್ಮ ಸಂಸ್ಕೃತಿ. ಇದು ಮೂಢನಂಬಿಕೆ ಅಲ್ಲ, ಮೂಲ ನಂಬಿಕೆ ಅನ್ನುವಂಥದ್ದನ್ನ ಮರಿಬಾರದು. ಅದಕ್ಕೆ ಇವತ್ತು ನಿಮ್ಮ ಸ್ವಾಮಿಗಳು ಕೇವಲ ಗದ್ದಿಗೆ ಕಟ್ಟಲಿಲ್ಲ, ಮಂದಿರ ಕಟ್ಟಲಿಲ್ಲ, ಅದರೊಳಗೆ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಿಲ್ಲ, ಅದರ ಜೊತೆಗೆ ಗೋಪುರ, ಗೋಪುರದ ಮೇಲೆ ಕಳಸ ಇಟ್ಟು ಯಾವ ರೀತಿಯಾಗಿ ಬಡದಾಳದ ಜನರಿಗೆ, ಬಡದಾಳದ ಭಕ್ತರಿಗೆ ಸಿಗ್ನಲ್ ಸಿಗ್ತದೋ ಅದೇ ಸಿಗ್ನಲ್ ಮಾಡ್ಯಾಳದೊಳಗೂ ಕೂಡ ಸಿಗಬೇಕು ಅನ್ನುವಂತ ರೀತಿಯೊಳಗ ಗೋಪುರ ಮತ್ತು ಕಳಸವನ್ನ ಆರೋಹಣ ಮಾಡಿದಾರ. ಹಾಗಾಗಿ ಅವರ ದೃಷ್ಟಿಯೊಳಗ ಬಡದಾಳ ಎಷ್ಟು ಪ್ರೀತಿನೋ ಅಷ್ಟೇ ಪ್ರೀತಿ ಮಾಡ್ಯಾಳದು ಕೂಡ ಅನ್ನುವಂಥದ್ದನ್ನ ಈ ಮೂಲಕವಾಗಿ ನಾವೆಲ್ಲ ಕಾಣಬಹುದಾಗಿದೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಬಹುಶಃ ಅದ್ಭುತವಾದ ಕಾರ್ಯಕ್ರಮ. ನಮ್ಮ ನವರಸಲಿಂಗ್ ಪಾಟೀಲ್ ಹೇಳಿದ್ರು, ಪ್ರಯಾಗರಾಜೊಳಗ ಕುಂಭಮೇಳ ನಡೆದದ, ಅದಕ್ಕೆ ಕುಂಭ ಸ್ನಾನ ಅಮೃತ ಸ್ನಾನ ಅಂತಾರ. ಆದ್ರ ನಿಜವಾದ ಕುಂಭಮೇಳ ಎಲ್ಲಿ ನಡೆದಿತ್ತಪ್ಪ ಅಂದ್ರೆ ಅದು ಮಾಡ್ಯಾಳ ಗ್ರಾಮದೊಳಗೆ ನಡೆದಿತ್ತು ಅನ್ನುವಂಥದ್ದು. ಎಷ್ಟು ದೂರ ನೋಡಿದ್ರು ಕೂಡ ಕುಂಭ ಹೊತ್ತು ತಾಯಂದ್ರೆ ಕಾಣ್ತಿದ್ರು, ಸಾಲ್ ಕಡಿಮೆನೇ ಆಗೋಲ್ದದು. ಅದಕ್ಕೆ ನಾವು ಬರ್ಬೇಕಾದ್ರೆ ಏನ್ ಮಾಡಿದ್ವಿ ಅಂದ್ರೆ ಶಾಸ್ತ್ರಿಗಳೇ, ಎಲ್ಲರನ್ನು ನಿಲ್ಸಿ ಅಗಲ ಮಾಡಿ ಅವ್ರ ಜೊತೆಗೆ ಪಲ್ಲಕ್ಕಿ ಬರುವಂತ ವ್ಯವಸ್ಥೆಯನ್ನು ಮಾಡಿ ಎಲ್ಲರಿಗೂ ಅಕ್ಷತೆ ಹಾಕಿ ಬಂದೇವು, ಹೌದಲ್ವಾ? ಅಕ್ಕ ಪಕ್ಕ ಆ ಕಡೆ ಈ ಕಡೆ ನಿಂತಾರೆ ಎಲ್ಲರಿಗೂ ಯಾಕೆ ಆಶೀರ್ವಾದ ಮಾಡಿದ್ವಿ ಅಂದ್ರೆ ನಿಜವಾದ ಕುಂಭಮೇಳ ಇವತ್ತು ಮಾಡ್ಯಾಳ ಗ್ರಾಮದೊಳಗೆ ನಡೆದದ. ಆ ಎಲ್ಲ ತಾಯಂದ್ರಿಗೆ ಆರತಿ, ಕುಂಭ, ಕಳಸವನ್ನ ಹೊತ್ತು ಭಜನಿ, ಆ ಘೋಷ, ಜಯಘೋಷ, ಕೀರ್ತಿ ಇವೆಲ್ಲ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲ ತಾಯಂದ್ರಿಗೆ ವಿಶೇಷ ರೂಪದ ಸನ್ಮಂಗಲಗಳನ್ನ ಆಶೀರ್ವಾದ ಮಾಡುತ್ತಾ ಆ ಚನ್ನಮಲ್ಲಜ್ಜ ಉಜ್ಜಯಿನಿಯ ಮರಳು ಸಿದ್ಧ ನೀವೇನೇನು ಕೇಳ್ತೀರ, ಏನೇನು ಮನಸ್ಸಿನಾಗ ಅನ್ಕೊಂಡಿರ, ಏನ್ ಇಷ್ಟಾರ್ಥಗಳದಾವ ಅದೆಲ್ಲ ನೆರವೇರ್ಲಿ, ಈಡೇರ್ಲಿ ಅನ್ನುವಂತ ಮಾತನ್ನ ಅತ್ಯಂತ ಪ್ರೀತಿಯಿಂದ ನಮ್ಮೆಲ್ಲ ತಾಯಂದಿರಿಗೆ ಆಶೀರ್ವಾದವನ್ನ ಮಾಡತಕ್ಕಂಥವರಾಗಿದ್ದೇವೆ ಅನ್ನುವಂತ ಮಾತು. ಇದೇ ಪ್ರೀತಿ ವಿಶ್ವಾಸ ಮಠದ ಜೊತೆಗಿರ್ಲಿ, ನಿಮ್ಮ ಸ್ವಾಮಿಗಳ ಜೊತೆಗಿರ್ಲಿ. ಅವರ ಆಶೀರ್ವಾದವನ್ನು ಸದಾಕಾಲ ಬೇಡ್ತಾ ಸೇವೆ ಮಾಡತಕ್ಕಂಥ ಭಕ್ತರು ಮಾಡಿಯಾಳ ಗ್ರಾಮದ ಭಕ್ತರ ಆಗ್ರಿ ಅನ್ನುವಂಥ ಮಾತನ್ನ ಅಪ್ಪಣೆಯನ್ನ ಕೊಡಿಸಿ, ಮತ್ತೆ ನೀವು ಯಾವಾಗ ಕರಿತೀರಿ ಅವಾಗ ನಿಮ್ಮ ಸ್ವಾಮಿಗಳು ಕರೆದಾಗ ಮಾಡ್ಯಾಳಕ್ಕ ಉಜ್ಜಯಿನಿ ಜಗದವರು ಬಂದು ಮತ್ತೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಬಹುಶಃ ಬೆಳಗ್ಗೆ 8 ಗಂಟೆಗೆ ಶಿವಪೂಜೆ ಮಾಡಿದ್ದೀವಿ, ನೀರು ಕುಡ್ದೀವಿ. ಈಗ 10 ಗಂಟೆ ಆಗ್ಯದ, ಈಗ ಹೋಗಿ ಸ್ನಾನ ಮಾಡಬೇಕು. ಆದ್ರೆ ನಿಮ್ ಸ್ವಾಮಿಗಳು ಎಷ್ಟು ನಿಮ್ಮ ಮೇಲೆ ಪ್ರೀತಿ ಅದಾರ ಅಂದ್ರ, ಗುರುಗಳ ಸ್ವಲ್ಪ ತ್ರಾಸ ಆದ್ರೂ ಪರವಾಗಿಲ್ಲ, ನಮ್ ಭಕ್ತರಿಗೆ ತ್ರಾಸ ಆಗ್ಬಾರ್ದು, ಮೊದಲು ಅವರಿಗೆ ಆಶೀರ್ವಾದ ಮಾಡಿ ಆಮೇಲೆ ಶಿವಪೂಜೆ ಮಾಡ್ಕೊಡ್ರಿ ಅನ್ನುವಂತ ವಿನಂತಿ ಮಾಡಿದಂತ ನಿಮ್ಮ ಮೇಲಿನ ಭಕ್ತರ ಪ್ರೀತಿಯ ಗುರುಗಳು ಯಾರಪ್ಪ ಅಂದ್ರೆ ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯ ಸ್ವಾಮೀಜಿ ಅವರು ಅನ್ನುವಂತ ಮಾತನ್ನ ಈ ಸಂದರ್ಭ ತಿಳಿಯಪಡಿಸಿ, ಅವರ ಪ್ರೀತಿ ಅವರ ಹಾರೈಕೆ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ಪೀಠದ ಮೇಲೆ ಅವರ ಅಪಾರವಾದ ಪ್ರೀತಿಯನ್ನು ಇಟ್ಟುಕೊಂಡಂತವರು, ವಯಸ್ಸಿನೊಳಗೆ ಹಿರಿಯರಾದ್ರೂ ಕೂಡ ಅತ್ಯಂತ ಕಿರಿಯ ವಯಸ್ಸಿನಲ್ಲಿರ್ತಕ್ಕಂಥ ಉಜ್ಜಯಿನಿ ಜಗದವ್ರನ್ನ ಎಷ್ಟು ಪ್ರೀತಿ ಮಾಡ್ತಾರಂದ್ರೆ ಅವರೆಲ್ಲ ಮಠಗಳಿಗೆ ಅವರೆಲ್ಲ ಕಾರ್ಯಕ್ರಮಗಳಿಗೆ ಕರೆದು ಗೌರವಿಸಿ ಉತ್ಸವ ಮಾಡಿಸಿ ಬಂಗಾರ ಹಾರ ತುರಾಯಿ ವಸ್ತ್ರ ಶಾಲು ಕಾಣಿಕೆಗಳನ್ನು ಸಮರ್ಪಣೆ ಮಾಡಿ ಪೀಠದ ಸೇವೆ ಮಾಡತಕ್ಕಂತಹ ಅತ್ಯಂತ ಪ್ರೀತಿಯ ಶಿವಾಚಾರ್ಯ ಅತ್ಯಂತ ಶ್ರೇಷ್ಠರಾಗಿರ್ತಕ್ಕಂಥ ಸ್ವಾಮಿಗಳು ಅಂದ್ರೆ ನಮ್ಮ ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯ ಸ್ವಾಮೀಜಿಯವರು ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ನಾವಾದ್ರೂ ಕೂಡ ಅವರ ಬಗ್ಗೆ ಅಭಿಮಾನವನ್ನ ಸಂತಸವನ್ನ ವ್ಯಕ್ತಪಡಿಸ್ತಾ ಅವರಿಗೆ ನಾವೇನು ಹಾರೈಸಬಲ್ಲಿವಿ ಅಂದ್ರೆ ಆಯುಷ್ಯ ಆರೋಗ್ಯ ವೃದ್ಧಿಯಾಗ್ಲಿ, ವಜ್ರಕಾಯರಾಗಿ ದೃಢಕಾಯರಾಗಿ ಸದಾಕಾಲ ಇದೇ ರೀತಿಯಾಗಿ ಚುರುಕಾಗಿ ಉತ್ಸಾಹಭರಿತರಾಗಿದ್ದು ಮತ್ತಷ್ಟು ಧರ್ಮ ಕಾರ್ಯಗಳನ್ನ ನಿರಂತರವಾಗಿ ಮಾಡುತ್ತಾ ಶತಮಾನದ ಸಂಭ್ರಮವನ್ನು ನಮ್ಮ ಕಣ್ಣು ಮುಂದೆ ಅವರು ಆಚರಿಸಿಕೊಳ್ಳುವಂತ ಆಗ್ಲಿ ಎನ್ನುವಂತ ಮಾತನ್ನ ಆ ಮರಳು ಸಿದ್ಧ ಅವರಿಗೆ ಬೇಕಾದಂತ ಎಲ್ಲ ಆಶೀರ್ವಾದವನ್ನು ನೀಡ್ಲಿ ಎನ್ನುವಂತ ಮಾತನ್ನ ಆಶೀರ್ವಾದ ಮಾಡುತ್ತಾ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮೆಲ್ಲ ಸ್ವಾಮೀಜಿಯವರಿಗೆ, ಶರಣರಿಗೆ, ಹಾಗೆಯೇ ಅತಿಥಿ ಗಣ್ಯಮಾನ್ಯರಿಗೆ, ಪುರಾಣಿಕರಿಗೆ, ಸಂಗೀತ ಕಲಾಬಳಗಕ್ಕೆ, ಕಲಾವಿದರಿಗೆ, ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಕ್ಕೆ ಬಹಳ ಜನ ಕಲಾವಿದರು ಬಂದಾರ. ಆ ಎಲ್ಲ ಕಲಾವಿದರಿಗೆ, ನವರಸ್ಲಿಂಗ್ ಪಾಟೀಲ್ ಅವರಿಗೆ, ವಿಶೇಷವಾಗಿ ಸಾಗರ್ ಖಂಡ್ರೆ ಅವರು ಬಂದಾರ ಅಂತ ಕಾಣುತ್ತದೆ. ನಮ್ಮ ಬೀದರ್ನ ಸಂಸದರು, ಅತ್ಯಂತ ಕಿರಿಯ ವಯಸ್ಸಿನ ಸಂಸದರು ಈಶ್ವರ ಖಂಡ್ರೆ ಅವರ ಸುಪುತ್ರ. ವಿಶೇಷವಾಗಿ ಅವರ ಭಾಗದೊಳಗು ಬೀದರ್ ಜಿಲ್ಲೆಯೊಳಗೆ ಉಜ್ಜಯಿನಿ ಪೀಠ ಶಾಖಾ ಮಠಗಳು ಬಹಳ ಅದಾವ. ಚಾಂಬೋಳದ, ಹಾಗೆ ಹೆಡಗಾಪುರದ, ಇನ್ನು ಅನೇಕ ಮಠಗಳದಾವ. ಅಲ್ಲಿನೂ ಕೂಡ ಅವರು ಬಂದು ಆಶೀರ್ವಾದವನ್ನು ತೆಗೆದುಕೊಂಡಿದ್ದಾರೆ ಅಂತ ಸಾಗರ್ ಖಂಡ್ರೆ ಅವರಿಗೂ ಕೂಡ ಆಶೀರ್ವಾದ ಇರಲಿ ಅನ್ನುವಂತ ಮಾತನ್ನ ಹಾರೈಸಿ, ಅದರ ಜೊತೆಗೆ ಒಂದು ಮಾತು, ಯಾರ್ಯಾರು ಏನೆಲ್ಲ ಸೇವೆ ಮಾಡಿದಿರಿ, 1 ರೂಪಾಯಿಂದ ಕೊಟ್ಟಿದ್ದ ಹಿಡಿದು ಏನೆಲ್ಲವನ್ನು ದಾನ ಮಾಡಿದಿರಿ, ಉಜ್ಜಯಿನಿ ಪೀಠವನ್ನು ಸಂಪತ್ತಿನ ಪೀಠ ಅಂತ ಕರೀತಾರೆ, ಮಳೆ ಪೀಠ ಅಂತ ಕರೀತಾರೆ. ಉಜ್ಜಯಿನಿ ಜಗದರವರು ಯಾವ್ಯಾವ ಊರಿಗೆ ಹೋಗ್ತಾರ ಆ ಊರಿನೊಳಗೆ ವರ್ಷವಿಡೀ ಮಳೆ ಬೆಳೆ ಕೊರತೆ ಆಗೋದಿಲ್ಲ ಅನ್ನುವಂಥದ್ದು.
ಕ್ರೋಧಿನಾಮ ಸಂವತ್ಸರ ಈಗಾಗಲೇ ಮಳೆ ಬೆಳೆ ನೋಡಿದಿರಿ ನೀವು. ಮುಂದೆ ಬರೋ ಸಂವತ್ಸರ ಯಾವುದು? ವಿಶ್ವಾವಸು ಸಂವತ್ಸರ ಅನ್ನುವಂಥದ್ದು. ಆ ವಿಶ್ವಾವಸು ಸಂವತ್ಸರದೊಳಗೂ ಕೂಡ ಈ ಭಾಗಕ್ಕೆ ಒಳ್ಳೆ ಮಳೆ ಬೆಳೆ ಆಗ್ಲಿ ಎನ್ನುವಂತ ಆಶೀರ್ವಾದ. ಅದ್ರ ಜೊತೆಗೆ ಯಾರ್ಯಾರು ಏನೆಲ್ಲ ಕೊಟ್ಟಿದ್ದೀರಲ್ಲ, ಸಂಪತ್ತಿನ ಪೀಠದ ಮರಳು ಸಿದ್ಧನ ಆಶೀರ್ವಾದ ಬಲದಿಂದ ಕೊಟ್ಟಂತಹ ಆ ದಾನ 1000 ಪಟ್ಟು, ಲಕ್ಷ ಪಟ್ಟು, ಕೋಟಿ ಪಟ್ಟು ವಾಪಸ್ಸಾಗಿ ನಿಮಗ ಆ ಚನ್ನಮಲ್ಲ ಶಿವಾಚಾರ್ಯ ಕೊಡುವಂತ ಆಗ್ಲಿ ಎನ್ನುವಂತ ಮಾತನ್ನ ಹರಸಿ ಹಾರೈಸಿ, ಪಲ್ಲಕ್ಕಿ ಹೊತ್ತವರಿಗೆ, ಕುಣದವರಿಗೆ, ಡ್ಯಾನ್ಸ್ ಮಾಡಿದವರಿಗೆ, ಆರಕ್ಷಕ ಬಳಗಕ್ಕ ಅನ್ನ ನೀಡಿದವರಿಗೆ, ದಾಸೋಹ ಮಾಡಿದವರಿಗೆ, ಕಸ ಹೊಡೆದವರಿಗೆ, ಪೆಂಡಾಲ್ನವರಿಗೆ, ಒಟ್ಟು ಅವರಿವರ ಅನ್ನೋದು ಎಲ್ಲರಿಗೂ ಕೂಡ ಆ ಭಗವಂತನ ಆಶೀರ್ವಾದ ಇರ್ಲಿ ಎನ್ನುವಂತ ಮಾತನ್ನ ಹರಸಿ ಹಾರೈಸಿ ಆಶೀರ್ವಾದ ಮಾಡ್ತಾ ನಮ್ಮ ಆಶೀರ್ವಚನ ಸಂದೇಶವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಿವಂ ಭೂಯ.